ಲಕ್ಷ್ಮೀಸಾಗರ ಗ್ರಾಮ ಪಂಚಾಯಿತಿ ಎದುರು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸ್ತಾ ಇದ್ದು, ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಲು ಪಟ್ಟು ಹಿಡಿದಿದ್ದಾರೆ. ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು ಸೇರಿದಂತೆ ಚರಂಡಿ ದುರಸ್ತಿಗೆ ಒತ್ತಾಯಿಸಿ ಒಂದು ಪ್ರತಿಭಟನೆ ಮಾಡಲಾಗುತ್ತಿದ್ದು, ಪಿಡಿಒ ಸೇರಿದಂತೆ ಸ್ಥಳೀಯ ವಿಎಯಿಂದಲೂ ಕಡೆಗಣನೆ ಆರೋಪವನ್ನು ಮಾಡ್ತಾ ಇದ್ದು, ಬಲಾಢ್ಯರಿಗೆ ಅಧಿಕಾರಿಗಳು ತಲೆಬಾಗಿದ್ದಾರೆ ಅಂತ ಆರೋಪಿಸಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗ್ರಾಮದಲ್ಲಿ ಸರ್ಕಾರಿ ಜಮೀನುಗಳು ಒತ್ತುವರಿಯಾಗಿವೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಸಮಸ್ಯೆಗೆ ಸ್ಪಂದಿಸಬೇಕು ಅಂತ ಗ್ರಾಮಸ್ಥರು ಪಟ್ಟು ಹಿಡಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ವರದಿ ಶಿವಪ್ರಸಾದ್.
ಲಕ್ಷ್ಮೀಸಾಗರ್ ಗ್ರಾಮದಲ್ಲಿ ಒಳಚರಂಡಿ ಒಳಚರಂಡಿ ವ್ಯವಸ್ಥೆಯಲ್ಲಿ ಪೈಪ್ಲೈನ್ ಹಾಕಿದ್ದಾರೆ, ಅದನ್ನು ತೆಗಿಬೇಕು ಅಂತ. ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಲಕ್ಷ್ಮೀಸಾಗರದ ಒಳಗಡೆ ಅದ್ರ ಸುತ್ತಮುತ್ತ ಸ್ವಚ್ಛತೆ ಇಲ್ಲ, ಮತ್ತು ಬೀದಿ ದೀಪಗಳಿಲ್ಲ, ಒಂದು ಇದ್ರ ಸಮಸ್ಯೆ. ಮತ್ತು ಇನ್ನೊಂದು ಬಂದುಬಿಟ್ಟು ಲಕ್ಷ್ಮೀಸಾಗರ್ ಗ್ರಾಮದಲ್ಲಿ ಬಸ್ ನಿಲ್ದಾಣದ ಹತ್ರ ರಾಜಕಾಲುವೆ ಮೇಲೆ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಅದನ್ನು ಕೇಳಕ್ಕೆ ಹೋದರೆ ಅವ್ರು ಏನೇನೋ ಹೇಳ್ತಾರೆ, ಏನೇನೋ ಮಾಡ್ತಾರೆ.
ಯಾರು ಕ ನಿರ್ಮಾಣ ಮಾಡಿರೋದು?
ಅವರು ಜಾಗತೂರು ನಾಗೇಶ್ ರೆಡ್ಡಿ ಅಂತ,
ಖಾಸಗಿಯವರ ಖಾಸಗಿಯವರ
ಅದಕ್ಕೆ ಪರ್ಮಿಷನ್ ಇಲ್ಲ ಅಂತ ಮಂಡಲ್ ಪಂಚಾಯತಿಯಿಂದನೂ ಹೇಳಿದ್ದಾರೆ. ಬಟ್ ಅವ್ರು ಯಾರು ಏನು ಹೇಳಿ ಕೇಳದೆ, ಯಾರ ಮಾತು ಕೇಳಿದ್ರೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಾವು ಪಂಚಾಯತಿಯವ್ರ ಜೊತೆ ಹೋಗಿ ಅವ್ರಿಗೆ ಹೇಳಿದ್ದೀವಿ, ಈ ಥರ ಕಟ್ಟಬಾರ್ದು, ರಾಜಕಾಲುವೆ ಬಿಟ್ಟು ಕಟ್ಕೊಳ್ಳಿ ಅಂತ ಹೇಳಿದ್ದೀವಿ. ಬಟ್ ಆದರೂ ಕಟ್ಕೊಂಡು ಸೀಟ್ಗೆಲ್ಲ ಹಾಕ್ಕೊಂಡು ಅವರು ವ್ಯಾಪಾರ ಲಾಭಕ್ಕೋಸ್ಕರ ಯೂಸ್ ಮಾಡ್ಕೊತಾ ಇದ್ದಾರೆ. ಮತ್ತು ಇನ್ನೊಂದು ಸರ್ಕಾರಿ ಜಾಗ, ಸರ್ಕಾರಿ ಜಾಗಗಳಿದ್ದಾವೆ ನಮ್ಮೂರಲ್ಲಿ, ಅದು ಕೆಲವರು ಒತ್ತುವರಿ ಮಾಡ್ಕೊಂಡಿದೆ, ಅದು ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಆ ವಿ ಎ ಅವ್ರಿಗೆ ಲೆಟ್ರ್ ಬರೆದಿದ್ದೀವಿ, ರೆವಿನ್ಯೂಗೆ ಸಂ ರೆವಿನ್ಯೂಗೆ ಸಂಬಂಧಪಟ್ಟಿದೆ.
ಅದು ರೆವೆನ್ಯೂ ರೆವೆನ್ಯೂಗೆ ಸಂಬಂಧಪಟ್ಟಿರೋದಾ, ಪಂಚಾಯತಿಗೆ ಸಂಬಂಧ ಸಂಬಂಧಪಟ್ಟಿದೆ?
ನಾವು ಒಂದಿನ ಮುಂಚೆನೇ ಹೇಳಿದ್ದೀವಿ, ಒನ್ ವೀಕ್ ಮುಂಚೆನೇ ಇನ್ಫಾರ್ಮ್ ಮಾಡಿದ್ದೀವಿ, ಪಿ ಡಿ ಒಗೆ ಹೇಳಿದ್ದೀವಿ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಅಂತ. ಏಯ್ಟ್ ಡೇಸ್ ಆಯಿತು, ಇನ್ನೂ ಯಾ ನೆನ್ನೆನೂ ಬಂದು ಹೇಳಿದ್ದೀನಿ, ಬಟ್ ಅವ್ರು ಇನ್ನೂ ಅರೇಂಜ್ಮೆಂಟ್ ಮಾಡಿಲ್ಲ. ವಿ ಎ ಫೋನ್ ಮಾಡಿದ್ರೆ ಬಂದು ತಹಸೀಲ್ದಾರ್ಗೆ ಕೊಡಿ, ಆರ್ ಐಗೆ ಕೊಡಿ ಅಂತ ಹೇಳ್ತಾರೆ. ನಾವು ಹೇಳಿದ್ವಿ ನಮ್ಮ ಪಂಚಾಯತಿಗೆ ಬರೋದು first V A, V A ಅವ್ರಿಗೆ ಕೊಡ್ತೀವಿ, ಮತ್ತು ನೀವೇನಿದ್ರೆ ಅವ್ರು ಫರ್ದರ್ ನಾವು ತಗೊತೀವಿ ಬನ್ನಿ ಅಂತಂದರೆ ನಾವು ಬರೋಕ್ಕಾಗಲ್ಲ, ಕೆಲಸ ಇದೆ ಅಂತ ಹೇಳ್ತಾ ಇದ್ದಾರೆ. ನಾವು ಅವ್ರಿಗೆ ಒಂದಿನ ಮುಂಚೆನೇ ಬಿಫೋರ್ ಹೇಳಿದ್ದೀವಿ, ಪಿ ಡಿ ಒಗೂ ಹೇಳಿದ್ದೀವಿ, ಅವರು ಇನ್ಫಾರ್ಮ್ ಮಾಡಿದ್ದಾರೆ. ಒಬ್ಬರ ಮೇಲೆ ಒಬ್ರು ಹೇಳ್ಕೊಂಡು ಇವಾಗ ಪಂಚಾಯತಿ ಹತ್ರ ಬಂದರೆ ಮೀಟಿಂಗಲ್ಲಿ ಯಾರೂ ಇಲ್ಲ. ಈ ಸಮಸ್ಯೆಗಳಿದ್ದು ರಾಜಕಾಲುವೆ ಒತ್ತುವರಿಯಲ್ಲಿ ನೋಡಿ
ಈಗ ಇದಕ್ಕೆ ಮುಂಚೆ ಇದಕ್ಕೆ ಮುಂಚೆ ಮನವಿ ಕೊಟ್ಟಿದ್ದೀರಾ?
ಮನವಿ ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ಗ್ರಾಮ ಸಭೆ ಮಾಡಲ್ಲ, ಗ್ರಾಮ ಸಭೆ ಮಾಡು ಅಂತ ಹೇಳಿದ್ದೀವಿ, ಯಾರಿಗೂ ಇಂಟಿಮೇಷನ್ ಕೊಡಲ್ಲ. ನೋಡಿ ಒತ್ತುವರಿ, ಇದು ಲಕ್ಷ್ಮೀಸಾಗರ ಬಸ್ ನಿಲ್ದಾಣ ಹತ್ರ ಒತ್ತುವರಿ ರಾಜಕಾಲುವೆ ಮೇಲೆ ಕಟ್ಟಿರೋದು. ಇದು ಒಂದು ಸಮಸ್ಯೆ. ಇದು ವಿ ಎ ರಿಲೇಟೆಡ್ಡು ರೆವಿನ್ಯೂಗೆ.
ನೆಕ್ಸ್ಟ್ ಇನ್ನೊಂದು ಸರ್ಕಾರಿ ಜಾಗ. ಸರ್ಕಾರಿ ಜಾಗಗಳು ನಮಗೆ ಗೊತ್ತಿರೋ ಪಾಣಿಗಳ ಸಮೇತ ಇದೆ. ಅರ್ಜಿ ಕೊಡೋಣ ಅಂತಂದರೆ ಪಿ ಎ ಅವ್ರು ಇಲ್ಲ ಇಲ್ಲ. ಫೋನ್ ಮಾಡಿದ್ರೆ ಗರ್ವದಲ್ಲಿ ಮಾತಾಡ್ತಾರೆ.
ಅವ್ರಿಗೆ ಸಮಸ್ಯೆನೇ ಹೇಳಿಲ್ಲ ಅವ್ರಿಗೆ.
ನಾವು ಕೂಲಾಗಿ ಮಾತಾಡಿದ್ರು ಕೂಡ ಅವರು ವೇಯಲ್ಲೇ ಮಾತಾಡ್ತಾ ಇದ್ದಾರೆ, ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು.
ಯಾರು ಪಿ ಡಿ ಒ ಯಾರು?
P D O Manjunath sir ಅಂತ,
ಮತ್ತು ವಿ ಎ ಯಾರು?
ವಿ ಎ ಸಾಕಮ್ಮ ಅಂತೇಳಿ. ಫೋನ್ ಮಾಡಿದ್ರೆ ತಾಲೂಕು ಆಫೀಸಲ್ಲಿದ್ದೀನಿ, ಅಲ್ಲಿಗೆ ಬನ್ನಿ, ಅಲ್ಲೇ ಕೊಡಿ ಅರ್ಜಿ ಅಂತ ಹೇಳ್ತಾ ಇದ್ದಾರೆ. ನಾವು ಅಲ್ಲಿಗೆ ಹೋಗಲ್ಲ, ಎಷ್ಟೊತ್ತಾದ್ರೂ ಇಲ್ಲೇ ಇರ್ತೀವಿ, ಬರಲಿ ನಮ್ಮ ಸಮಸ್ಯೆನ ಒಂದು ಲೆಟ್ರ್ ಕೊಡ್ತೀವಿ. ಮತ್ತೆ ನಾವು ಆರ್ ಐ ಹತ್ರನೂ ಹೋಗ್ತೀವಿ, ತಹಸೀಲ್ದಾರ್ ಸಾಹೇಬ್ರ ಹತ್ರನೂ ಹೋಗ್ತೀವಿ. ಅದು ನಮ್ಮ ಇಷ್ಟ. ನಮಗೆ ಬರೋದು ವಿ ಎ ಸಾಕಮ್ಮ ಅವರು, ಫಸ್ಟ್ ಅವ್ರಿಗೆ ನಾವು ಲೆಟ್ರ್ ಕೊಡ್ತೀವಿ.
ಹೋರಾಟ ಮುಂದುವರಿಸ್ತೀರಾ?
ಹೋರಾಟ ಮುಂದುವರ್ಸ ಬರೋವರೆಗೂ ನಾವು ಇಲ್ಲೇ ಇರ್ತೀವಿ.